ಜಾಡ್ಸಲೇನಾ? ಬಂದ್ರ ಮಾಮನ ಬುಲೆಟ್ ಗಾಡಿ, ಬಂದ್ರ ಮಾಮನ ಬುಲೆಟ್ ಗಾಡಿ, ಕೇಳ ಫಟ್ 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 ಫಟ್, ಕೇಳ ಫಟ್ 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 ಫಟ್, ಗಾಡಿ ಫಟ. ನಾಟಕ ಹುಡುಗರು ನೋಡ್ತಾರ ಪಿಕ್ಕಿ ಪಿಕ್ಕಿ, ಮನದಾಗ ಆಕೈತಿ ದಡ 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 ದಡ, ಮನದಾಗ ಆಕೈತಿ ದಡ ದಡ. ಮಾಮ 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 ಮಾಮ. ಹೂ ಬೇಕೇನ್ರಿ ಹೂ? ಮಲ್ಲಿಗೆ, ಸಂಪಿಗೆ, ಗುಲಾಬಿ ಎಲ್ಲ ತರದ ಹೂ ತಂದಿನ್ರಿ. ಆದ್ರ ತಗೊಳ್ಳೋರ ಯಾರು ಇಲ್ಲ ಅಲ್ರಿ. ಈ ಊರಾಗ ಹುಡುಗ್ಯಾರ ಇಲ್ಲ ಅಂತ ಕಾಣ್ತೈತಿ. ಯಾಕಂದ್ರ ನನ್ನ ಬುಟ್ಟೆಗಿನ ಹೂ ಹಂಗ ಅದಾವು. ಯಾರಾದ್ರೂ ತಗೋತ್ರೇನ್ರಿ? ಪಟ್ಟನ ಬರೀ ಸಟ್ಟನ ಕೊಟ್ಟು ಬಿಡ್ತೀನಿ ಹೂವ. ಹೂ ಬೇಕೇನ್ರಿ ಹೂ? ಏ ಮಾಮ ಬರ್ತಾನ ನೋಡ ಸ್ಟೇಜಿನ ಮ್ಯಾಲ, ಸಂಧ್ಯಾಗ ನಿಂತ ನನಗ ಮಾಡತಾನ ಟಾಟ. ಏ ಮಾಮ ಬರ್ತಾನ ನೋಡ ಸ್ಟೇಜಿನ ಮ್ಯಾಲ, ಸಂಧ್ಯಾಗ ನಿಂತ ನನಗ ಮಾಡತಾನ ಟಾಟ.
ಎಣ್ಣಿ ಬೇಕೇನ್ರಿ? ಎಣ್ಣಿ, ಬಿಳಿ ಕುಸ್ಬಿ ಎಣ್ಣಿ, ಪ್ಯೂವರ್ ಶೇಂಗಾದ ಎಣ್ಣಿ, ಕಾಶ್ಮೀರ್ ಕೊಬ್ಬರಿ ಎಣ್ಣಿ. ಎಣ್ಣಿ ಬೇಕೇನ್ರಿ ಎಣ್ಣಿ? ಛೇ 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 ಛೇ, ಸಾಕಾಗೋಯ್ತ್ರಿ ಅಪ್ಪ ಈ ಎಣ್ಣೆ ವ್ಯಾಪಾರ ಸಲುವಾಗಿ. ಅಲ್ಲ, ಇವತ್ತು ಏನಾಗೈತಿ ಅಂತೀನಿ ನಮ್ಮ ಎಣ್ಣೆ ಡಬ್ಬಿನ. ಅಲ್ಲ, ಮುಂಜಾಳಿಂದ ಹ್ಯಾಂಗ ತುಂಬೈತಿ ಹಂಗ ತುಂಬೈತಿ, ಒಂದು ಗಿರಾಕಿನೇ ಇಲ್ರಿ ಅಪ್ಪ. ಹೀಗಾದ್ರೆ ಹ್ಯಾಂಗತ್ತ ನಮ್ದು? ಅಲ್ಲೇ ಇಲ್ಲೇ ಒಂದು ಗಿರಾಕಿ ನಿಂತೈತಲ್ಲ ಅಂತೀನಿ. ನೋಡೋಣ, ಇವ್ರೇ ಮಾಡ್ತಾರೆ ನೋಡೋಣ ಒಂದು ವ್ಯಾಪಾರ ಮಾಡ್ತೀವ್ರಿ ಅಕ್ಕಾರ. ನಿಮ್ಗ ನಮಸ್ಕಾರ.
ಏ ಯಾಕ ಸೀದಾ ಮಾತಾಡಕ್ ಬರುದಿಲ್ಲೇನ? ಆ ಮಾಡ್ತೀವ್ರಿ ಅಂದು ಅಲ್ಲೊಂದು ಟೀಮ್ ಇಟ್ಟು ಆಮೇಲೆ ನಮಸ್ಕಾರ ಅಂತೀಯಲ್ಲ, ಯಾಕ ನಿಂದು ಸರಿಯಾಗಿ ಹೊಡೆದಾಡದಿಲ್ಲೇನ ನಾಲಿಗಿ?
ಹ್ಮ್ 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 ನಮ್ಮದೆಲ್ಲ ಸರಿಯಾಗಿನೇ ಒಳ್ಳಾಡ್ತೈತ್ರಿ ಬಾಯವ್ರ. ಆದ್ರೆ ಏನು ಮಾಡೋದು, ಆ ದೇವರು ದೊಡ್ಡನ ಬಾಯಿಗೆ ಸಣ್ಣದೊಂದು ನಾಲಿಗೆ ಕೊಟ್ಟನ್ರಿ, ಅದಕ್ಕೆ ಸ್ವಲ್ಪ ತ್ರಾಸ್ರಿ ಬಾಯವ್ರ.
ಇರ್ಲಿ ಬಿಡ್ರಿ ಬಾಯವ್ರ, ನೀವು ಇನ್ನೂ ಕನ್ಯೆ ಕಾಣುವಾಗಿ ಕಾಣ್ತಿರಲ್ಲ ಅಂತೀನಿ.
ಏ ನಿಮ್ಮವನ ಯಾಕೆ ಹೆಂಗ್ ಕಾಣ್ತ? ಹೌದು, ನಾ ಕನ್ಯೆ ಅಂತ ನಿನಗೆ ಹೆಂಗ್ ಗೊತ್ತಾ?
ಇದೇ ರೀ ನಿಮ್ಮ ಖಾಲಿ ಇರೋ ಕೊಳ್ಳನ್ನು ನೋಡಿ.
ಹೌದೇನಾ? ಅಂತೂ ಅಡ್ಡಿ ಇಲ್ಲ ಬಿಡ, ಕರೆಂಟ್ ಸಿಕ್ಕ್ರ ಪಾಸ್ ಮಾಡಂಗ ಕಾಣಿಸ್ತಿ. ಹೌದು
ಕರೆಂಟ್ ಅಟ್ಟೆ ಅಷ್ಟೇ ಯಾಕ್ರಿ ಮೇಡಮ, ನೀವು ಹ್ಞೂ ಅಂದ್ರೆ ನಿಮ್ಮ ಫಳಿಗೆ ನಮ್ಮ ಮಳಿ ಜಡದ ಇದ್ದ ನಿಮ್ಮ ಫ್ಯೂಸಿನ ಕಪ್ಪಿನಾಗ ನಮ್ಮ ಕರೆಂಟ್ ಕೊಟ್ಟ ಈ ಕತ್ಲಾದ ಮನೆಗೆ ಬೆಳಕು ಕೊಡ್ತೀನಿ ಹುಡುಗಿ, ಬೆಳಕು.
ಹೌದಾ? ಯವ್ವಾ, ಅಲ್ರಿ, ಅಂತೂ ಮನ ನಂಬಿದ್ರೆ ಜನ ನಂಬಾರ್ದಂತಾರ ನೋಡ್ರಿ. ಅಲ್ರಿ, ಮೊದಲ ಅಕ್ಕ ನಮಸ್ಕಾರ ಅಂದ, ಆಮೇಲೆ ಅಕ್ಕವ್ರ ಅಂದ, ಈಗ ನೋಡ್ರ ಹುಡುಗಿ ಅಂತ ಶುರು ಮಾಡಿ ಅಲ್ಲ, ಯಾಕ ಹೆಂಗ್ ಕಾಣತ್ತ ಮೈಗೆ?
ಅಲ್ಲ ಹುಡುಗಿ ಎಲ್ಲಾರ್ದೇನು ಹುಡುಗ ಅನ್ನಕ್ ಬರ್ತೈತಿನ? ಹೋಗ್ಲಿ ಬಿಡ್ರಿ ಬಾಯವ್ರ, ಏನ್ ನಿಮ್ಮ ಪರಿಚಯನೇ ಹೇಳಲಿಲ್ಲ,
ನನ್ನ ಪರಿಚಯ ತಗೊಂಡು ಏನ್ ಮಾಡ ನಿಮ್ಮವನ?
ವ್ಯಾಪಾರ ಮಾಡೋದ.
ಹೌದೇನಾ? ನಿಂದ ಯಾವ ಹೇಳ, ಯಾವ ಊರ, ನಿನ್ನ ಹೆಸರೇನ, ಇಲ್ಯಾಕೆ ಬಂದಿ, ಏನೈತಿ ನಿನ್ನ ಕೆಲಸ
ನಂದು ಹೇಳೇನ?
ಹೇಳ ಮತ್ತ ಮಾಮ.
ನೋಡ ಹುಡುಗಿ ನೋಡ ಹುಡುಗಿ, ನನ್ನ ಹೆಸರು ಕವಿ ಅಂತ.
ಹೌದೇನಾ?
ಹಾಂ, ಇಲ್ಲೇ ಪಕ್ಕದ ಹಳ್ಳಿ ಕಿಚ್ಚ ಕಡೆ ಹಿಂದಿಂದ ಬಿಜ್ಗೇರಿಂದ ಬಂದೀನಿ.
ಹೌದೇನಾ?
ಪ್ಯೂವರ್ ಎಣ್ಣೆ ವ್ಯಾಪಾರಸ್ಥ. ಈಗ ಮ್ಯಾಗಿನ ಓಣಿ ಸುತ್ತಾಡಿ ಬಂದೀನಿ, ಈಗ ತಳಗಿನ ಓಣಿಗೆ ಬಂದೀನಿ. ಮಾಡ್ತಿ ನೀ, ನಿನಗೆ ಬೇಕೇನ ನಮ್ಮ ಎಣ್ಣೆ?
ಹಾ ಮತ್ತ ಬೇಕಾಗೈತಿ.
ಹಾಂ, ಅದಕ್ಕೆ ಒಂದು ಸಲ ಮಾಡಿ ನೋಡ್ರಿ ನಮ್ಮ ಎಣ್ಣೆ ವ್ಯಾಪಾರ, ತಿಂದ ಮ್ಯಾಲೆ ಹೇಳ್ರಿ ಏನೈತಿ ಅಂತ.
ಹೌದ್ರಿ, ಹೇಳ್ತೀನ್ರಿ.
ಹೌದು ಹೌದ್ರಿ. ತಮ್ಮ ನಾಮದೇ ಅಂದ್ರ ಅಂದರೆ ನಿಮ್ಮ ಹೆಸರು?
ಹೇಳೇನ್ರಿ? ಹೇಳ್ತೀನಿ, ನಿಂದ್ರಿ ಒಂದ್ ಸ್ವಲ್ಪ. ನನ್ನ ಹೆಸರ ಅಂಬಾಕಲಪ್ಪ, ಸುಮ್ ಕುಂದ್ರ. ನನ್ನ ಹೆಸರ
ಹ್ಞೂ
ನನ್ನ ಹೆಸರು ನನ್ನ ಹೆಸರ ನನ್ನ ಹೆಸರು ಮಾಲಾ ಅಂತ.
ಹಾಂ ಅಲ್ಲ ಅಡ ಮಾಲ
ಅಂದ್ರ ನಾನು ನಿನ್ನ ಎಣ್ಣೆ ವ್ಯಾಪಾರ ಮಾಡ್ಬೇಕಂತೀನ ಮಾಮ.
ಅಲ್ಲ. ನೋಡು ಹುಡುಗಿ, ಹೆಂಗಸರ ಮ್ಯಾಲ ಅಂದ್ರೆ ನಮ್ಮ ಎಣ್ಣೆ ವ್ಯಾಪಾರ.
ಹೌದು ಮತ್ತ
ನಿನಗೆ ಎಣ್ಣೆ ಬೇಕಾದ್ರೆ ಒಂದು ಮಾಪ್ ಹೆಚ್ಚರಾಗೆತ್ತು, ಒಂದು ಮಾಪ್ ಕಮ್ಮರಾಗೆತ್ತು, ಎತ್ತಿ ಸುರಿದು ಬಿಡ್ತೀನಿ. ಮಾಡು ನಿನ್ನ ವ್ಯಾಪಾರ.
ಏನ ನಾ ಮಾಡೋಕ್ ತಯಾರದಿಯ ಮಾಮ?
ಹ್ಞೂ
ನಾ ಕುಡ್ಕಿನ ತಂದಿಲ್ಲ, ಮನ್ಯಾಗ ಬಿಟ್ಟು ಬಂದೀನಿ.
ಅಲ್ಲ
ನಮ್ಮ ಓಣಿ ಕಡೆ ಬಾ, ಅವಾಗ ಸುರ್ಕಾಕತ್ತಿ ನಿನ್ನ ಎಣ್ಣಿ.
ಅಂಥವೆಲ್ಲ ನಾವು ಅಂಥವೆಲ್ಲ ಮಾಪಿನ ಡಬ್ಬಿ ನಮ್ಮ ಕಡೆ ಇಲ್ಲ.
ಹೌದೇನಾ?
ಹಾಂ, ಸೇರಿನ ಮಾಪಿನ ಹಿಡ್ದ ಕೊಳವಿನ ಮಾಪಿನ ತನಕ ಇದ್ದು ಒಂದು ಇದೆ ನಮ್ಮ ಒಂದು ಒಡಕ್ ಡಬ್ಬ್ಯಾಗೆ ನಾವು ವ್ಯಾಪಾರ ಮಾಡ್ತೇವೆ.
ಹೌದೇನಾ?
ಹಾಂ, ನಿನಗೆ
ಅಂದ್ರ ಎಣ್ಣೆ ಹಾಕೋದು ಹಾಕ್ತಿ, ಕರೆಕ್ಟ್ ಹಾಕ್ಬೇಕು ನೋಡು. ಮತ್ತ ಒಂದು ಕೆ ಜಿ, ಐದು ಕೆ ಜಿ, ಅರ್ಧ ಕೆ ಜಿ ಅಂದ್ರೆ ನಡೆಯಂಗಿಲ್ಲ ನೋಡ.
ಹಂಗಾದ್ರೆ ನಿಮ್ಮ ಕಿಟ್ಲಿ ತೆಗೀರಿ, ಕರೆಕ್ಟ್ ಮಾಪ್ ಮಾಡೀನಿ ಹಾಕ್ತೀನಿ.
ಅದ ಹೇಳಕತ್ತಿಲ್ಲ ಮಾಮ, ನಮ್ಮ ಓಣಿ ಕಡೆ ಬಾ, ಸಂಜೆ ಆದ್ಮೇಲೆ ನಮ್ಮ ಓಣಿ ಕಡೆ ಬಾ, ಅವಾಗ ಹಾಕಾಕತ್ತಿ, ನಾ ಹಾಕ್ಸ್ಕೋತೀನ ಮಾಮ.
ಹಾಂ ಆಯ್ತು ಬಿಡ್ರಿ.
ಹಂಗಾದ್ರ ಬಾ ನಮ್ಮ ಓಣಿ ಕಡೆ.
ಅಲ್ಲ ಹುಡುಗಿ, ಮತ್ತು ಇದು ನಿಂದು ಈ ಜೋತಾಡ್ಸು ಹೂವು ಇದು ನಿಂದು ಹ್ಯಾಂಗ?
ಹೇಳ ಹುಡುಗ. ಅಯ್ಯ, ನಂದೇನ್ ಕೇಳ್ತಿ ಮಾರಾಯ ವ್ಯಾಪಾರ ಭಾಳ ಬೇಡ್ದವ್ರಿಗೆ ಬಾರಾಣಿ, ಇಟ್ಟ ಬೇಡ್ದವ್ರಿಗೆ ಆಟಾಣಿ.
ಹ್ಞೂ ಹ್ಞೂ ಹೇ ಹುಡುಗಿ, ಭಾಳು ಬೇಡ ಕಮ್ಮು ಬೇಡ, ಈ ನಿನ್ನ ಸಟ್ಟ ಸೌದಾನ ಹೇಳು ಏನೈತಿ ಅಂತ.
ಹೇಳ ಹುಡುಗ. ಸಟ್ಟ ಅಂದ್ರ ಬುಟ್ಟಿನ ಕೇಳ್ದೇನ್ ಮತ್ತ?
ಏ ಹುಡುಗಿ, ಸಟ್ಟಾನೆ ಅಂದ್ರ ಬುಟ್ಟಿಕ್ಕಿಂತ ಮುಖ್ಯ ನೀ ಅದಿ.
ಯವ್ವಾ, ಎಕ್ಕ ಹುಡುಗ ಮೈಯಾಗ ಹೆಂಗೈತಿ, ನಾಲ್ಕು ಜನ್ಮದ ದಿಮಾಕ್ ನಿಂದೈತಿ, ನಂದೂದುದು ನೀ ಊರ, ಹೆಚ್ಚಿಗೆ ಮಾತು ಬೇಡ, ಮೊದಲಾದಲ ಕೆಟ್ಟೈತಿ ಹಂಗನ ಬೇಡ, ಇಟ್ಟಿಟ ಹುಚ್ಚ ಹಿಡಿಸಲ್ಲ ಮಗನ ಪೂರ್ತಿ ಹಿಡ್ಸಕ್ಕಾಗಲ್ಲೇನ ನಿನಗ. ಒಮ್ಮೆ ನರಕ ಬಿಡಪ್ಪ, ಕೆನ್ನೆರ ಕಜಿ ಬಿಡಪ್ಪ, ಇಲ್ಲ ತ್ರಾಸಾಕೈತಿ ಜೀವಕ್ಕ ತ್ರಾಸಾಕೈತಿ, ತ್ರಾಸಾಕೈತಿ ಜೀವಕ್ಕ ತ್ರಾಸಾಕೈತಿ.
ಯಾಕಾಗ್ತೈತಿ ತ್ರಾಸು, ಯಾಕಾಗ್ತೈತಿ?
ಏ ನಿಮ್ಮ ಮೌನ, ಯಾಕ ನನ್ನ ಸಟ್ಟದ ಬಗ್ಗೆ ಕೇಳ್ತಿಯಲ್ಲ? ಈ ವಿಷಯ ನಮ್ಮ ಅಪ್ಪು ಗೊತ್ತಾದ್ರ ಈ ನಿನ್ನ ಎಣ್ಣೆ ಡಬ್ಬಿ ಡಬ್ ಹಾಕಿ ಈ ಊರ ಬಿಡಿಸ್ತಾ ನೋಡು, ಹುಷಾರ್.
ಹ್ಞೂ ಹ್ಞೂ ಏ ಹುಡುಗಿ, ಅಲ್ಲ ಹುಡುಗಿ, ಈ ಊರು ಬಿಟ್ಟು ಹೋಗಬೇಕಾದ್ರೆ ನಮ್ಮ ಈ ಜೋಡಿ ಮಾಡ್ಕೊಂಡು ಬರ್ತೀನಿ ಅಂತ ನಮ್ಮ ದುರ್ಗವ್ವನ ಬೇಡ್ಕೊಂಡ ಬಂದೀನಿ.
ಹೌದೇನಾ?
ಹಾಂ, ಅದೇ ಅಂತ ಶಿವರಮ್ಮ ಮಗ ನಿಮ್ಮ ಅಪ್ಪ.
ಯವ್ವ, ಶೂರ ಅಷ್ಟಲ್ಲ ನಮ್ಮಪ್ಪ, ಈ ಊರಿಗೆ ಊರಿಗೆ ಹಚ್ಚಿ ಮುಂದಿನ ಊರಿಗೆ ನೀರಿಗೆ ಹೋಗೋ ನಮ್ಮಪ್ಪ.
ಹಾಂ
ನಮ್ಮಪ್ಪ ಈ ಊರಾಗ ಏನ್ರ ನಡಿಬೇಕಾದ್ರ ನಮ್ಮಪ್ಪಂದ ಕಾರ್ಬಾರ್.
ನೋಡ ಹುಡುಗಿ, ನೀವು ಅಂದ್ರೆ ನಿನ್ನ ಕೊರಳಿಗೆ ತಾಳಿ ಕಟ್ಟಿ ನಾವು ಮೂರು ಕತ್ತಲು ಕರಿಯವನು ಜಾತ್ರೆ ಮಾಡಿಸ್ಲಿಲ್ಲ ಅಂದ್ರೆ ನನ್ನ ಹೆಸರು ಗಾಣದ ಎಣ್ಣೆ ಕವಿನೇ ಅಲ್ಲ ಅಂತ ತಿಳಿ.
ಅಲ್ಲ, ನನ್ ಲಗ್ನ ಆಗಕ್ಕ ನಿನ್ ಹತ್ರ ಏನೈತಿ?
ಅಲ್ಲ, ಅಷ್ಟ್ಯಾಕೆ ಚಿಂತೆ ಮಾಡ್ತೀಯ ಹುಡುಗಿ?
ಹಾ ಮತ್ತ
ನೀ ಹ್ಞೂ ಅಂದ್ರೆ ಮೂರು ತಿಂಗಳದಾಗ ಮುಂದೆ ತಂದ ಮು
ಏನ ಏನು ಮುಂದ್ ತರ್ತಿ?
ಪಟ್ಟಿ
ಹೌದೇನಾ?
ತಂದ ಮುಗುಲಿ ಚಂದ್ರಾಮಪ್ಪನ ತೋರಿಸಿ ನಿನ್ನ ಮಮ್ಮಿ ಮಾಡ್ತೀನಿ. ಇನ್ನು ಏನು ಬೇಕು ಚಿನ್ನ ನಿನಗ?
ಹೌದೇನಾ? ಹೌದೇನಾ?
ಹಾಂ
ಹಂಗಾದ್ರೆ ಇದ ಹುರುಪನಾಗ ಹೊಡೋಣೇನ?
ಗಿಳಿ
ಬೀಳಿಲ್ಲ ಮಾಮ. ಯಾವ ಜರ ಹುರುಪ ಏನ ಇಲ್ಲ ನಮ್ಮ ಮಾಮ, ಹುರುಪ ಇಲ್ಲ.
ಇನ್ನು ಹ್ಯಾಂಗ ಬೇಕ? ಹಿಂಗಮ್ ಹಿಂಗ ಮಾಡು.
ಇಲ್ಲ ಹುರುಪ ಅದ, ಹುರುಪ ಇಲ್ಲ ಒಟ್ಟ.
ಹ್ಯಾಂಗ ಬೇಕು?
ಅಲ್ಲಿ ತಳ ಕುಂತಾರ ಮಾಮ, ಎಷ್ಟು ಹುರುಪ ಅದಾರ ನೋಡೋರು ನೋಡ ಮತ್.
ಏ ಬರ್ರಿ ಅವ್ನು ಬಿ ಬರ್ರಿ.
ಹಂಗಾದ್ರೆ ಚಾಲು ಮಾಡೋಣ.
ಹಾ ಹೊಡಿ.
ಹೊಡಿ ಒಂಬತ್ತಿದ ಹುರುಪ.
ಹದಿನಾರರ ಹುಡುಗಿ ಬಂದಳ ಅದಕ್ಕ ಕೊಡ್ತೀನಿ ಅಂದಳ ಪ್ರೀತಿಯ ಪದಕ. ಮೊದಲ ದುದನಿಯ ಮಣಕ,
ಹೌದಾ ಮಾಸ್ತರ?
ಮೊದಲ ಜವಾರಿ ಮಣಕ, ಮೊದಲ ಗಿಡ್ಡ ಮಣಕ, ಬಂದರ ಬಾವೊಮ್ಮೆ ಕಣಕ. ಹದಿನಾರರ ಹುಡುಗಿ ಬಂದಾಳ ಹದಕ, ಹದಿನಾರರ ಹುಡುಗಿ ಬಂದಾಳ ಹದಕ, ಕೊಡ್ತೀನಿ ಅಂದಾಳ ಪ್ರೀತಿಯ ಪದಕ. ಮೊದಲ ಮೊದಲ ಜವಾರಿ ಮಣಕ ಒಮ್ಮೆ ಕಣಕ, ಮೊದಲ ಜವಾರಿ ಮಣಕ ಬಂದರ ಬಾವೊಮ್ಮೆ ಕಣಕ. ತಿಳಿಬೇಕ ನಿನ್ನ ಹುಳುಕ ಅಂತ ನಿಂತಿದ್ದೀನಿ ತಳಕ. ಹುಡುಗಿ ತಿಳಿಬೇಕ ನಿನ್ನ ಹುಳುಕ ಅಂತ ನಿಂತಿದ್ದೀನಿ ತಳಕ. ಕೂದಲ ಬಿಟ್ಟಿದಿ ಮೊಳಕಾಲ ತನಕ, ಕೂದಲ ಬಿಟ್ಟಿದಿ ಮೊಳಕಾಲ ತನಕ, ಕಣ್ಣ ಹೊಡೆಯತಿದಿ ಮ್ಯಾಗಲೆಲ್ಲ. ಮೊದಲ ಮೊದಲ ಜವಾರಿ ಮಣಕ ಬಾವೊಮ್ಮೆ ಕನಕ, ಮೊದಲ ಜವಾರಿ ಮಣಕ ಬಂಗಾರ ಬಾವೊಮ್ಮೆ ಕನಕ. ಲಾ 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 ಲಾ.
ಛೇ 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 ಛೇ, ಇವನು ಅವನು ಅವ್ನ ಕಾಲು ಕೆಟ್ಟ ಹೋಯ್ತು ನೋಡ್ರಿ, ಕಾಲು ಕೆಟ್ಟ ಹೋಯ್ತು. ಅಲ್ಲ, ನನ್ನ ಮಗಳ ಸಲುವಾಗಿ ತಲೆ ಕೆಟ್ಟ ಹೋಯ್ತು. ಮುಂಜಾನೆಯಿಂದ ಸಂಜೆ ತನಕ ಸಾಹುಕಾರ ಕಾಟ, ಸಂಜೆಗ ನನ್ನ ಮಗಳ ಕಾಟ. ಎಲ್ಲಿ ಹೋಗಿರ್ಬೇಕು ಅಂತೀನಿ. ಇನ್ನು ಅವನು ನನ್ನ ಕೈಯಾಗರ ಸಿಗದೆ ಆಕಿ ಒಂದು ಗತಿನ ಕಾಣಿಸ್ತೀನಿ ಆಕೀಗ. ಹೋಗ್ಲಿ. ಅಲ್ಲ, ಈ ಊರಾಗ ಹುತ್ತು ನಾಯಿಗಳು ಜಾಸ್ತಿ ಆಗ್ಯಾವ್ರಿ. ಯಾಕಂದ್ರ ಅವನು ಅವನು ಕಡಿಬಾರ್ದ ಜಾಗಕ್ಕೆ ಕಡಿತಂದ್ರ ಮುಂದ್ ಗತಿ ಏನು ಹತ್ತೀನಿ.
हे प्रभु,
ಇವನವನ ಇದೇನು ಅಮೇರಿಕಾ ಸಿನಿಮಾ ಇಲ್ಲೇ ಚಾಲು ಆದಂಗೆ ಆಗೈತಲ್ಲ ಇಂಡಿಯಾದಾಗ.
हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ? हे हे प्रभु, हे प्रभु, हे हरि राम कृष्ण जगन्नाथ प्रेमानंद, ये क्या हुआ?
ಏ ಅಪ್ಪ, ನಾನು ಬ್ಯಾಡ ಬ್ಯಾಡ ಅಂದ್ರು ಅವನು ಮಾಡ್ತೀನಿ ಅಂದ.
ಏನು ಮಾಡ್ತೀನಿ ಅಂದವ?
ಅದ ನಿಮ್ಮವನ ಅದ ಮಾಡ್ತೀನಂದ.
ಏ ನಿನ್ನ ಅವನು ಅದಂದ್ರೆ ಏನ್ ಬೇ?
ಪಿರುತಿ ಯಪ್ಪ, ಪಿರುತಿ ಮಾಡ್ತೀನಿ ಅಂದ ನನಗ.
ನಂದು ಗೊತ್ತೇ ಇಲ್ಲ ಅವನಿಗೆ.
ಗುರುವೇ ಶಾಂತಲಿಂಗೇಶ್ವರ, ನೋಡ್ದೇನಪ್ಪ ಇವಣ್ಣ ಶೆಟ್ಟಿ ಸಿಂಗಾರ ಆದ್ರ ಪಟ್ಟಣ ಹಾಳಾಯ್ತಂತ. ಯವ್ವ ಮಗಳ, ನೀನು ಮಾಡಿಸ್ಕೊಂಡು ಬಿಟ್ಟೆನವ್ವ?
ಹೇಳಯ್ಯಪ್ಪ. ಇಲ್ಲ ಯಪ್ಪ, ಅದ ಹೇಳಿಲ್ಲ ಅವ ಮಾಡ್ತೀನಂತ ಹೇಳಕತ್ತಿದ್ದೆ ನಾನು. ಅದ ಅದ ಮಾಡಿಸ್ಕೋಬೇಕಂತ ನಿಂತಿದ್ದೆ, ನೀನೇ ಬಂದ್ಯಾ ನಿಮ್ಮ? ಇನ್ನೂ ಸ್ವಲ್ಪ ತಡ ಮಾಡಿ ಬರೋದಿತ್ತು, ಎಲ್ಲ ಆಗ ಹೋಗ್ತಿತ್ತು.
ಥೂ ನಿನ್ನ ಅವನ, ನಿಮ್ಮಮ್ಮ ಕೌದೆ ಸತ್ತ ಹುಟ್ಟದಂಗ ಆಗತ್ತೆ ನೋಡ್ದು. ನೀ ಕೆರಿತರ ಬಾಯಿ ಇರೋ ಮುಚ್ಕೊಂಡು ಮನೆಗೆ ಬರ್ತೀಯೋ ಏನಿಲ್ಲ?
ಏ ಅಪ್ಪ, ಇನ್ನೊಂದು ಸ್ವಲ್ಪ ನಿಂದ್ರ, ಅವ್ನ ಗಿಡ ಒಂದು ಸ್ವಲ್ಪ ಕೆಲಸ ಮಾಡಿ ಹೋಗ್ಬಿಡೋಣ.
ಹೇ ಹೇ ಮಾವ,
ಅವ ಎಣ್ಣೆ ಮಾರ್ತಾನಂತ ಅಯ್ಯಪ್ಪ, ವ್ಯಾಪಾರ ಮಾಡೋಣ ಅವ್ನು ಜೋಗಣ್ ಮಾಡೋಣ.
ಹೇ
ಏನು?
ಎಣ್ಣೆ ಬೇಕಿಲ್ಲ ಬ್ಯಾಡ ನಿನಗ?
ಏ ನಿನ್ನ ಭಾಳ ಚಂದಯ್ಯ, ನಡಿ ಮನೆಗೆ ಹೋಗೋಣ.
ಹಾಂ ಯಪ್ಪ, ಹಿಂಗಂತೇನಪ್ಪ.
ಹೇ ಮಾವ, ಏ ಭಾಳ ಚಂದ ಮಾತಾಡ್ತಿ ನೀ. ಯಾರಿದೆ
ಅಪ್ಪ ನೀ ಯಾರು ಹೋತಮ್ಮ? ಅಲ್ಲ, ಇವನು ಅವನ ನನ್ನ ಮಗಳ ತಲೆ ಕೆಡಿಸಿ ಓ ಓಡ್ಸ್ಕೊಂಡು ಹೋಗ್ಬೇಕಂತ ಮಾಡಿ ಏನ ಮಗನ?
ಓಡಿಸ್ಕೊಂಡು ಎಲ್ಲಿ ಹೋಗ್ಲಿ ಅಪ್ಪ? ನಮ್ ನಮ್ ನಾವು ವ್ಯಾಪಾರ ಮಾಡಾಕತ್ತೀವಿ, ಸುಮ್ ನಡ್ದಿ ಚರದ ಒಳಗೆ ಬಂದು ಸಿಗ್ಬಿದ್ದೀನಿ.
ನೋಡ್ರಿ ಯಜಮಾನ್ರ, ವ್ಯಾಪಾರ ಅಂದ ಮ್ಯಾಗ ಮಾತಾಡೋದು ಕಾತಾಡೋದು ನಡೆಯೋದೆ.
ಹೇಳಪ್ಪ.
ಒಮ್ಮೊಮ್ಮೆ ಅವ್ರ ಸಾಮಾನ ನಮ್ಮ ಕೈ ಸಿಗ್ತಾವ, ನಮ್ಮ ಸಾಮಾನ ಅವ್ರ ಕೈ ಸಿಗ್ತಾವ.
ಹ್ಞೂ
ಹ್ಞೂ ಅಂದ್ರೆ ಹತ್ರ ಹಂಗೆ ಅಡ್ಜಸ್ಟ್ ಮಾಡ್ಕೊತ ಹೋಗ್ಬೇಕಾಗ್ತರಿ ಸಾಹೇಬ್ರ.
ಅಂದ್ರೇನವ ತಂಗಿ, ಇವ ಸಾಮಾನ ಸಾಮಾನ ಅಂತ ಒತ್ತಿ ಒತ್ತಿ ಹೇಳಕತ್ತಾನ. ಸುಮ್ಮನೆ ಮನೆಗೆ ನಡಿ.
ಹಿಂಗಂತೇನಪ್ಪ, ಹೋಗೋಣ?
ನಡಿಯವ ನಡಿ.
ಇಲ್ವಾ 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 ಇಲ್ವಾ.
ಏ ದಮ್ಮ ಹೋಪ.
ಅಪ್ಪ ಅಪ್ಪ ನಂಗೆ ನೀನು ಬೇಕಪ್ಪ, ಅಪ್ಪ ಮಗಳನ್ನ ನೀನು ಯಾಕ ಬೈತಪ್ಪ, ಬಿಡ್ತಾವಪ್ಪ ರಾತ್ರಿ ಕಾಡ್ತಾವಪ್ಪ, ಕರ್ತವಿದ್ದಾಗ ಹೆಂಗ ಮಾಡ್ಲಪ್ಪ, ಕರ್ತವಿದ್ದಾಗ ಹೆಂಗ ಮಾಡ್ಲಪ್ಪ. ಮಾಮ ಬರ್ತೀನಾ?
ಹಾ ಹಾ ಹೋಗ್ ಟಾಟಾ.
ಟಾಟ. ನಿನ್ನ ಬಾಯಾಗ ಊಟ.
ಆಯ್ತು, ನೀನು ಹೋಗ್. ರೇ ಮಕ್ಕಳೇ, ಅಪ್ಪ ಮಕ್ಕಳು ಹೋರ್ ಹೋರಿ. ಹಾ, ಎಷ್ಟು ದಿನ ಹೋಗಿರಿ? ಏ ಹುಡುಗಿ ಹೋಗಲೇ ಹುಡುಗಿ, ಹೋಗಿ ಹೋಗು. ಒಮ್ಮೆ ಕಣ್ಣಿಟ್ಟ ಕವಿ ಎಂದಿಗೂ ಬಿಡಲಾರೆ. ಹಾ, ಮತ್ತೊಮ್ಮೆ ನೋಡೋಣ್ರಿ.
ಕುಂತ್ರು ನಿಂತ್ರು ಬರೀ ನಿನ್ನ ನೆನಪಾಗತೈತಿ, ಎಲ್ಲಿ ನೋಡಿದರ ನಿನ್ನ ರೂಪ ಕಾಣತೈತಿ. ಆಕಿ ಮರತೀರ, ಆಕಿ ಮರತೀರ, ಆಕಿ ಮರತೀರ ಬೇಕೇನೋ ಗೆಳೆಯ, ಮರಿತಳೇನೋ ಗೆಳೆಯ, ಮರಿತಳೇನೋ ಗೆಳೆಯ.